ಸ್ವಯಂವರಕ್ಕೆ ಬರುತ್ತಿದ್ದೀರೆಂಬ ಯಾವ ವರ್ತಮಾನವೂ ನನಗೆ ಗೊತ್ತೇ ಇರಲಿಲ್ಲ.
ಓಹೋ, ಕಾಶಿರಾಜ, ನಾನು ನೇರವಾಗಿ ಸ್ವಯಂವರ ಮಂಟಪಕ್ಕೆ ಹೋದೆ. ಕಾಶಿರಾಜ, ನಿನ್ನ ಜ್ಯೇಷ್ಠ ಪುತ್ರಿ ಎಲ್ಲಿದ್ದಾಳಂತ ಗೊತ್ತಾಯಿತು. ಅವಳನ್ನು ಕರೆದುಕೊಂಡು ಹೋಗಲು ಬಂದೆ.
ಸಂತೋಷ, ಸಂತೋಷ ಭೀಷ್ಮರಾಜ, ಸಂತೋಷ.
ಅಪ್ಪಾಜಿ, ಇದೇನು ಮಾತನಾಡುತ್ತಿರುವಿರಿ?
ಅಂಬೆ, ನಾನು ಕುರುವಂಶದ ರಾಜಪ್ರತಿನಿಧಿ. ಕುರುವಂಶದ ಬೀಗತನಕ್ಕಾಗಿ ನಿನ್ನ ತಂದೆ ಸಂತೋಷದಿಂದ ಬೀಗುತ್ತಿದ್ದಾನೆ.
ಇಲ್ಲ, ಇಲ್ಲ, ನಾನಿದನ್ನು ಒಪ್ಪಲಾರೆ.
ಅಂಬೆ, ನಿನಗಿದೆಲ್ಲ ಅರ್ಥವಾಗುವುದಿಲ್ಲ ಮಗಳೇ. ಕುರುಕುಲ ಸಾಮ್ರಾಟನ ರಾಣಿಯರಾಗುವ ಭಾಗ್ಯ ಸಾಮಾನ್ಯವಾದುದಲ್ಲ.
ಆದರೆ ಈ ರೀತಿ ಕಾಡು ಜನರಂತೆ ಒರಟಾಗಿ ಸ್ವಯಂವರ ಮಂಟಪಕ್ಕೆ ಗೂಳಿಯಂತೆ ನುಗ್ಗಿ ಸ್ವಯಂವರವನ್ನು ಧ್ವಂಸ ಮಾಡುವುದು ಯಾವ ನ್ಯಾಯ?
ಅಂಬೆ, ಸ್ವಯಂವರ ನಿಂತಿರುವುದು ಪರಾಕ್ರಮದ ಬಲದ ಮೇಲೆ. ನನ್ನಲ್ಲಿ ಪರಾಕ್ರಮವಿತ್ತು, ನಾನು ಗೆದ್ದೆ. ಒಂದೆರಡು ತುಂಡರಸರು ಪ್ರತಿಭಟಿಸಿದರು. ಅವರಿಗೆ ನನ್ನ ಈ ಖಡ್ಗ ಸರಿಯಾದ ಪಾಠ ಕಲಿಸಿದೆ.
ಆದರೆ ನೀವು ಆಜನ್ಮ ಬ್ರಹ್ಮಚಾರಿ ಎಂದು ಪ್ರತಿಜ್ಞೆ ಮಾಡಿದವರು. ಈಗ ಈ ವಯಸ್ಸಿನಲ್ಲಿ ಸ್ವಯಂವರದ ಹುಚ್ಚಾಟ ಏಕೆ ಹತ್ತಿಸಿಕೊಂಡಿರಿ?
ನಾನು ಸ್ವಯಂವರ ಗೆದ್ದದ್ದು ನನಗಾಗಿ ಅಲ್ಲ, ಸಾಮ್ರಾಟ ವಿಚಿತ್ರವೀರ್ಯನಿಗಾಗಿ, ತಾಯಿ ಸತ್ಯವತಿ ದೇವಿಯವರ ಆಜ್ಞೆಯಂತೆ.
ಅಂದ್ರೆ ಈ ಸ್ವಯಂವರ ನೀವು ನಿಮಗಾಗಿ ಗೆಲ್ಲಲಿಲ್ಲ, ಬೇರೆ ಅವರ ಪರವಾಗಿ ನೀವಿಲ್ಲಿ ಬಂದಿರಿ. ಏನಿದು ಹುಚ್ಚಾಟ?
ಹಾಗೆಲ್ಲ ಮಗಳೇ, ಭೀಷ್ಮರಾಜರು ಇಲ್ಲಿಗೆ ಬಂದಿರುವುದೇ ಒಂದು ದೊಡ್ಡ ಭಾಗ್ಯ. ಹಸ್ತಿನಾವತಿಯ ಜೊತೆಗೆ ಈ ಕಾಶಿ ರಾಜನ ಬೀಗತನವಾಗುತ್ತದೆ ಎಂದು ಕನಸು ಮನಸ್ಸಿನಲ್ಲಿ ಯೋಚಿಸಿರಲಿಲ್ಲ. ನಾನೇ ಭಾಗ್ಯವಂತ, ನಾನೇ ಭಾಗ್ಯವಂತ.
ಅಪ್ಪಾಜಿ, ಸುಮ್ಮನಿರಿ ನೀವು.
ಸ್ತ್ರೀ ಜಾತಿಯ ಇಂಥ ಘೋರ ಅವಮಾನ ಈ ಹಿಂದೆ ಎಂದೂ ನಡೆದಿರಲಾರದು. ಸ್ವಯಂವರ ಗೆಲ್ಲುವುದು ಅದು ಬಲವಂತದಿಂದ ಒಬ್ಬ, ಮದುವೆಯಾಗುವವ ಇನ್ನೊಬ್ಬ.
ಅಂಬೆ, ನಾನು ಸತ್ಯವತಿ ದೇವಿಯವರ ಆಜ್ಞಾನುವರ್ತಿ. ಅವರು ಆಜ್ಞಾಪಿಸಿದ್ರು, ನಾನು ಬಂದೆ. ಅವರು ಜಯಶೀಲನಾಗು ಎಂದರು, ನಾನು ಗೆದ್ದೆ.
ಆಜನ್ಮ ಬ್ರಹ್ಮಚಾರಿ ಎಂದು ಪ್ರತಿಜ್ಞೆ ಮಾಡಿರುವ ನಿಮ್ಮ ವ್ಯಕ್ತಿತ್ವಕ್ಕೆ ಇದು ಶೋಭಿಸುವುದಿಲ್ಲ. ಇದು ಹೇಡಿಗಳ ವರ್ತನೆ.
ನಾಲಿಗೆ ಬಿಗಿ ಹಿಡಿದು ಮಾತಾಡು. ನೀನು ಯಾರ ಜೊತೆಗೆ ವಾಗ್ವಾದ ಮಾಡುತ್ತಿರುವೆ ಎಂದು ನಿನಗೆ ಗೊತ್ತಿಲ್ಲ.
ಹೋಗಲಿ ಬಿಡು ಕಾಶಿರಾಜ, ಇದು ವಾದ ವಿವಾದಕ್ಕೆ ಸಮಯವಲ್ಲ. ಅಂಬೆ, ನೀನಾಗೆ ಹೋಗಿ ರಥದಲ್ಲಿ ಕುಳಿತುಕೊಳ್ಳುತ್ತೀ ಎಂದು ನಾನು ಭಾವಿಸಿದ್ದೇನೆ.
ಅದು ಅಸಾಧ್ಯ.
ನಿನ್ನ ಇಬ್ಬರು ತಂಗಿಯರು ರಥದಲ್ಲಿ ಕೂತಿದ್ದಾರೆ.
ಅದು ಅವರ ಮನಸ್ಸು, ನಾನು ಅವರ ಇಚ್ಛೆಯನ್ನು ವಿರೋಧಿಸುವುದಿಲ್ಲ.
ನೀನಾಗೆ ಹೋಗಿ ರಥದಲ್ಲಿ ಕುಳಿತರೆ ಎಲ್ಲರಿಗೂ ಕ್ಷೇಮ.
ನನ್ನನ್ನು ಹೆದರಿಸುತ್ತಿರುವಿರೇನು? ಒಬ್ಬ ಅಸಹಾಯಕ ಹೆಣ್ಣನ್ನು ಜಗತ್ತಿನ ಸರ್ವಶ್ರೇಷ್ಠ ವೀರ ಹೆದರಿಸುವುದು ಆತನ ಬಲಹೀನತೆಗೆ ಸಾಕ್ಷಿ.
ಸಾಕು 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 ಅಂಬೆ, ನಿನ್ನ ಒದರಾಟ ಕೇಳಲು ನಾನು ಈಗ ಬಂದಿಲ್ಲ. ನಿನ್ನನ್ನು ಹೊತ್ತುಕೊಂಡಾದರೂ ರಥದಲ್ಲಿ ಕೂರಿಸುವೆ.
ಭೀಷ್ಮರಾಜ, ಇದು ಅತ್ಯಾಚಾರ.
ನೀನೀಗ ಗೆದ್ದವರ ಸೊತ್ತು. ಯಜಮಾನನ ಅಭಿಪ್ರಾಯವೇ ನಿನ್ನ ಅಭಿಪ್ರಾಯ.
ಆದರೆ ಈ ರೀತಿಯ ಬಲಾತ್ಕಾರ ಯಾರಿಗೂ ಶೋಭಿಸುವುದಿಲ್ಲ.
ರಾಕ್ಷಸ ವಿಧಿಯಂತೆ ಹೆಣ್ಣನ್ನು ಅಪಹರಿಸಿ ಮದುವೆಯಾಗುವುದಕ್ಕೆ ಧರ್ಮಶಾಸ್ತ್ರವು ಸಮ್ಮತಿಸಿದೆ.